ಆ ಶಾಲೆ ಸಾವಿರಾರು ಮಕ್ಕಳಿಗೆ ಬದುಕು ಕಟ್ಟಿಕೊಟ್ಟ ಶಾಲೆ. ಕೆಲವರು ಜನಪ್ರತಿನಿಧಿಗಳಾದರೆ ಇನ್ನು ಕೆಲವರು ಸರ್ಕಾರಿ ಉನ್ನತ ಹುದ್ದೆಯಲ್ಲಿದ್ದಾರೆ. ಹೀಗೆ ಹಲವರ ಭವಿಷ್ಯವನ್ನು ರೂಪಿಸಿದ ಈ ನೂರಾರು ವರ್ಷದ ಇತಿಹಾಸ ಹೊಂದಿರುವ ಈ ಶಾಲೆ ಈಗ ಅವನತಿಯತ್ತ ಸಾಗುತ್ತಿದೆ. ಇನ್ನು ಶಾಲೆ ಅವನತಿಯತ್ತ ಸಾಗುತ್ತಿದ್ರೂ ಯಾವ ಅಧಿಕಾರಿಯಾಗಲಿ ಜನಪ್ರತಿನಿಧಿಯಾಗಲಿ ಆ ಶಾಲೆಯನ್ನು ಉಳಿಸಿಕೊಳ್ಳಲು ಮುಂದಾಗುತ್ತಿಲ್ಲ. ಶಾಲೆಯ ದುಸ್ಥಿತಿಯನ್ನು ಕಂಡ ನಗರದ ಜನತೆ ಈಗ ಶಾಲೆಯನ್ನು ಉಳಿಸಿಕೊಳ್ಳಲು ಪ್ರಯತ್ನಿಸುತ್ತಿರುವುದು ಕಂಡುಬರುತ್ತಿದೆ. ಇನ್ನು ಶತಮಾನ ಕಂಡ ಈ ಶಾಲೆ ಶತಮಾನೋತ್ಸವದಿಂದ ವಂಚಿತವಾಗುತ್ತಿರುವುದಕ್ಕೆ ನಗರದ ಜನತೆ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಹೌದು, ಮುದ್ದೇಬಿಹಾಳ್ ಪಟ್ಟಣದ ಹೃದಯ ಭಾಗದಲ್ಲಿ ಇರುವ ಸರ್ಕಾರಿ ಉರ್ದು ಶಾಲೆ ನೂರು ವರ್ಷ ಪೂರೈಸಿ ಈಗ ಆ ಶಾಲೆ ತುಂಬಾ ಹಳೆಯದಾಗಿದ್ದು ಬಿದ್ದು ಹೋಗುವ ಅಂಚಿಗೆ ಬಂದು ತಲುಪಿದೆ. ಪಟ್ಟಣದ ದ್ಯಾಮವ್ವನಕಟ್ಟಿ ಬಳಿ ಇರುವ ಶತಮಾನ ಕಂಡ ಈ ಸರ್ಕಾರಿ ಉರ್ದು ಶಾಲೆಯ ದುಸ್ಥಿತಿಗೆ ಅಧಿಕಾರಿಗಳು, ಜನಪ್ರತಿನಿಧಿಗಳ ನಿರ್ಲಕ್ಷ್ಯವೇ ಕಾರಣ ಎಂದು ದೂಷಿಸಲಾಗುತ್ತಿದೆ. ಬಜಾರ್ ಶಾಲೆ ಎಂದೇ ಪ್ರಸಿದ್ಧ ಪಡೆದಿದ್ದ ಆಗಿನ ಕಾಲಿನ ಈ ಶಾಲೆ ಹಲವರ ಭವಿಷ್ಯವನ್ನು ರೂಪಿಸಿದೆ. ಆದರೆ ಈಗ ಆ ಶಾಲೆ ಉಳಿವಿಗೆ ಕಾಯಕಲ್ಪ ಬೇಕಾಗಿದ್ದು ಅಧಿಕಾರಿಯಾಗಲಿ ಜನಪ್ರತಿನಿಧಿಯಾಗಲಿ ಕಾಳಜಿ ವಹಿಸದಕ್ಕೆ ಪಟ್ಟಣದ ನಾಗರಿಕರಲ್ಲಿ ನೋವು ತಂದಿದೆ. ಇನ್ನು ಶತಮಾನೋತ್ಸವಕ್ಕೆ ಸಿದ್ಧವಿರುವ ಈ ಶಾಲೆ ಈಗ ನೂರಾರು ಸಮಸ್ಯೆಗಳಿಂದ ಮುಚ್ಚಿ ಹೋಗಿದೆ. ಈ ಶಾಲೆಯ ಉಳಿವಿಗೆ ಯಾವ ಅಧಿಕಾರಿಯಾಗಲಿ ಜನಪ್ರತಿನಿಧಿಯಾಗಲಿ ಮುಂದಾಳತ್ವ ವಹಿಸುತ್ತಿಲ್ಲದಕ್ಕೆ ಬೇಸರ ವ್ಯಕ್ತವಾಗುತ್ತಿದೆ ಎಂದು ಸಾರ್ವಜನಿಕರು ಮಾತನಾಡಿಕೊಳ್ಳುತ್ತಿದ್ದಾರೆ. ಮುಂದೆ ಶಾಲೆಯ ಜಾಗವನ್ನು ಒತ್ತುವರಿಯಾಗುವ ಸಂಭವ ಕೂಡ ಇದೆ. ಕೂಡಲೇ ಶಾಲಾ ಮಕ್ಕಳಿಗೆ ಅನುಕೂಲವಾಗುವಂತೆ ಒಳಾಂಗಣ ಹಾಗೂ ಕೊಠಡಿಗಳ ನಿರ್ಮಾಣಕ್ಕೆ ಶಿಕ್ಷಣ ಇಲಾಖೆ ಹಾಗೂ ಸರ್ಕಾರ ಮುಂದಾಳತ್ವ ವಹಿಸಿ ಪುನಃ ಶಾಲೆ ಆರಂಭಿಸಬೇಕೆಂದು ನಗರದ ಯುವಜನತೆ ಆಗ್ರಹಿಸಿದ್ದಾರೆ.
ಇನ್ನು ಶತಮಾನ ಕಂಡ ಈ ಶಾಲೆ ಶತಮಾನೋತ್ಸವ ಆಚರಿಸಬೇಕೆಂದು ಅಂದುಕೊಂಡ ನಗರದ ಜನತೆಗೆ ಈಗ ಆಘಾತವೊಂದು ಎದುರಾಗಿದೆ. ಯಾರನ್ನು ಹೇಳದ ಕೇಳದೆ ಈ ಶಾಲೆಯನ್ನು ಸ್ಥಳಾಂತರಿಸಲಾಗಿದೆ ಎಂಬ ಆರೋಪ ಕೇಳಿಬಂದಿದೆ. ಶತಮಾನ ಆಚರಿಸಿಕೊಳ್ಳಬೇಕಾಗಿರುವ ಈ ಶಾಲೆ ಶತಮಾನೋತ್ಸವದಿಂದ ವಂಚಿತವಾಗುತ್ತಿದ್ದು, ಏಕಾಏಕಿ ಈ ಶಾಲೆಯನ್ನು ಎತ್ತಂಗಡಿ ಮಾಡಿದ್ದಾದರೂ ಯಾರು ಎಂಬ ಪ್ರಶ್ನೆ ಉದ್ಭವಗೊಂಡಿದೆ. ಜೊತೆಗೆ ಮುದ್ದೇಬಿಹಾಳ ಕ್ಷೇತ್ರ ಶಿಕ್ಷಣಾಧಿಕಾರಿ ಇದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು ಹೇಗೆ ಎಂಬುದು ಶಿಕ್ಷಣ ಇಲಾಖೆ ತನಿಖೆ ನಡೆಸಬೇಕಾಗಿದೆ. ಒಟ್ಟಿನಲ್ಲಿ ಅವನತಿಯತ್ತ ಸಾಗುತ್ತಿರುವ ಶತಮಾನ ಕಂಡ ಈ ಶಾಲೆಯ ರಕ್ಷಣೆ ಮಾಡುವರಾರು? ಈ ಶಾಲೆಯಲ್ಲಿ ಕಲಿತ ಹಳೆ ವಿದ್ಯಾರ್ಥಿಗಳೇ ಈ ಶಾಲೆಯನ್ನು ಬದುಕಿಸಬೇಕಾಗಿದೆ. ಏಕಾಏಕಿ ಶಾಲೆಯನ್ನು ಎತ್ತಂಗಡಿ ಮಾಡಿದ್ದನ್ನು ಖಂಡಿಸಿ ಶಿಕ್ಷಣ ಇಲಾಖೆಗೆ ದೂರು ನೀಡಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಬೇಕಾಗಿದೆ. ಜೊತೆಗೆ ಈ ಶಾಲೆಯನ್ನು ಪುನರಾರಂಭಿಸಿ ಶತಮಾನೋತ್ಸವ ಆಚರಣೆಗೆ ಮುಂದಾಗಬೇಕಾಗಿದೆ. ಇನ್ನು ಶಾಲಾ ಕಟ್ಟಡ ನಿರ್ಮಿಸಿ, ಆಟದ ಮೈದಾನ ರಚಿಸಿ, ಶಾಲೆಯನ್ನು ಪುನರಾರಂಭಿಸಿ ಈ ಶಾಲೆಯ ರಕ್ಷಣೆ ಮಾಡಬೇಕಾಗಿದೆ. ಕಾದು ನೋಡೋಣ, ಈ ಶಾಲೆ ಶತಮಾನೋತ್ಸವ ಆಚರಿಸಿಕೊಳ್ಳುತ್ತಾ ಅಥವಾ ಅವನತಿಯತ್ತ ಸಾಗುತ್ತಾ. Suraj Risaldar, news desk, Tsunami T V, Muddebihal.